Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಾನು ಈ ಒಂದು ವಿಡಿಯೋದಲ್ಲಿ ಮೊಮೆಂಟನ್ನು ಯಾವ ರೀತಿಯಾಗಿ ಡಿಸೈನ್ ಮಾಡ್ತೀವಿ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಒಂದು ಪೇಜನ್ನು ತೊಗೊಂಡಿದ್ದೀನಿ, ಹಾಗೆ 2 ಪಾಯಿಂಟ್ ಲೈನ್ ಟೂಲ್ನ ಸಹಾಯದಿಂದ ಒಂದು ಶೇಪನ್ನು ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ಅದಕ್ಕೆ ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ, ಬ್ಲ್ಯಾಕ್ ಕಲರನ್ನು. ನೆಕ್ಸ್ಟ್ 2 ಪಾಯಿಂಟ್ ಟೂಲ್ನ ಸಹಾಯದಿಂದ ಮೇಲೆಗಡೆ ಒಂದು ಶೇಪ್ ಬೇಕಿರುತ್ತೆ, ಆ ಶೇಪನ್ನು ನಾನಿಲ್ಲಿ ತೊಗೊತಾ ಇದ್ದೀನಿ. ನಾನು ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಶೇಪ್ ಟೂಲ್ನ ಸಹಾಯದಿಂದ ಈ ಶೇಪನ್ನು ಸ್ವಲ್ಪ ರಾಂಗ್ ಆಗಿದ್ದರೆ ಅದನ್ನ ನಾವು ಸರಿಪಡಿಸ್ಕೋಬೋದು. ನೆಕ್ಸ್ಟ್ ಇಲ್ಲಿ ನೋಡಿ ಸ್ಟಾರ್ ಅಂತ ಇದೆ ಪಾಲಿಗಾನ್ ಟೂಲ್ ಒಳಗೆ, ಆ ಸ್ಟಾರನ್ನು ನಾನು ತೊಗೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ಕಲರನ್ನು ಫಿಲ್ ಮಾಡ್ಕೊಳ್ಳಿ. ಅದಕ್ಕೆ ಔಟ್ಲೈನನ್ನು ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. ಇದರ ಔಟ್ಲೈನಿಗೆ ನೆಕ್ಸ್ಟು ಎಲಿಪ್ಸ್ ಟೂಲ್ನ ಸಹಾಯದಿಂದ ಈ ಮಧ್ಯಭಾಗಕ್ಕೆ ಒಂದು ಎಲಿಪ್ಸನ್ನು ತೊಗೊತಾ ಇದ್ದೀನಿ. ಈ ಮೂಮೆಂಟ್ ಯಾರಿಗೆ ಕೊಡ್ತೀವಿ ಅವರ ನೇಮನ್ನು ಇಲ್ಲಿ ಎಂಟ್ರ್ ಮಾಡ್ತಾಯಿದ್ದೀನಿ, ಅವ್ರ ನೇಮನ್ನು.
ನೋಡಿ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು. ಬ್ಲ್ಯಾಕ್ ಕಲರ್ ಇದೆ, ಹಾಗಾಗಿ ನಿಮಗೆ ಕಾಣಿಸ್ಲಿಲ್ಲ. ನೋಡಿ, ಈ ರೀತಿಯಾಗಿ ಸಿಂಪಲ್ಲಾಗಿ ನೀವು ಒಂದು ಮೊಮೆಂಟೋವನ್ನು ಕ್ರಿಯೇಷನ್ ಮಾಡ್ಬೋದು. ನೆಕ್ಸ್ಟ್ ಮೊಮೆಂಟೋ ಮೇಲೆ ಈ ಪೇಜನ್ನು ತೆಗೆದು ಅಂಟಿಸ್ತೀವಿ ನಾವು, ಸ್ಟಿಕ್ಕರ್ಸನ್ನು ತೆಗೆದು ಅಂಟಿಸಲಿಕ್ಕೆ ಸಾಧ್ಯ. ಮುಂದಿನ ಒಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.